Shivamogga ದ ಗೋಂದಿ ಚಟ್ನಳ್ಳಿ ಗ್ರಾಮದ ನಿವಾಸಿಯಾದ ರಂಗನಾಥ್ ಅವರ ದೂರಿನ ಆಧಾರದ ಮೇಲೆ ಗ್ರಾಮದಲ್ಲಿ ಅಕ್ರಮ ಬಡ್ಡಿ ನಡೆಸ್ತಾ ಇದ್ದವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗಿದೆ ಎಂದು shivamogga ಪೊಲೀಸ್ ಇಲಾಖೆ ತಿಳಿಸಿದೆ. ರಂಗನಾಥ್ ಎಂಬುವರು ಎರಡು ವರ್ಷದ ಹಿಂದೆ ಮನೆ ಕಟ್ಟಲು ಗ್ರಾಮದ ನಿವಾಸಿಗಳಾದ ಅನಿಲ್, ರಾಜಣ್ಣ, ಪ್ರಭಣ್ಣ, ವಿಜಯೇಂದ್ರ, ಪ್ರದೀಪ್ ಹಾಗೂ ಹಾಲೇಶ್ ಎಂಬುವರಿಂದ ಶೇಕಡ ಮೂರು ಪರ್ಸೆಂಟ್ ರಷ್ಟು ಬಡ್ಡಿ ದರದಲ್ಲಿ ಸಾಲವನ್ನ ಪಡೆದಿದ್ದು ಸಕಾಲದಲ್ಲಿ ನೀಡಲು ಆಗದೆ ಇದ್ದಿದ್ರಿಂದ ಸಾಲ ನೀಡಿದ ವ್ಯಕ್ತಿಗಳು ಮನೆಯ ಮುಂದೆ ಬಂದು ಅಸಲು ಹಾಗೂ ಬಡ್ಡಿ ನೀಡುವಂತೆ ಗಲಾಟೆ ಮಾಡಿರ್ತಾರೆ ಎಂದು ಬಂದ ದೂರಿನ ಅನ್ವಯ Shivamogga ಎಸ್ಪಿ ಮಿಥುನ್ ಕುಮಾರ್, ಅನಿಲ್ ಕುಮಾರ್ ಭೂಮಾರೆಡ್ಡಿ, ಕಾರ್ಯಪ್ಪ, ಸುರೇಶ್, ಸತ್ಯನಾರಾಯಣ್ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ ಆರೋಪಿತರ ಮನೆ ಮೇಲೆ ದಾಳಿ ನಡೆಸಿ ಇನ್ನೂರ ಹದಿನೇಳು ಸಹಿ ಇರುವ ಚೆಕ್ಗಳು, ಪ್ರಾಂಶರಿ ನೋಟ್ಗಳು, ನಿವೇಶನ ಮತ್ತು ವಾಹನ ದಾಖಲಾತಿಯನ್ನ ವಶಪಡಿಸಿಕೊಂಡು ಕಾನೂನು ರೀತಿಯ ಕ್ರಮ ಜರುಗಿಸಲಾಗಿದೆ. ಅಕ್ರಮ ಬಡ್ಡಿ ವ್ಯವಹಾರ ಮಾಡುವವರ ಬಗ್ಗೆ ಮಾಹಿತಿ ಇದ್ದಲ್ಲಿ ಸಾರ್ವಜನಿಕರು ಹತ್ತಿರದ ಪೊಲೀಸ್ ಠಾಣೆಗೆ ದೂರನ್ನ ನೀಡಲು ಕೋರಿದೆ. ಸಾಕಷ್ಟು ಜನ ಅಕ್ರಮವಾಗಿ ಬಡ್ಡಿ ವ್ಯವಹಾರವನ್ನ ಮಾಡುವುದನ್ನು ನಾವು ಗಮನಿಸಿರ್ತೀವಿ. ಇದರಿಂದ ಎಷ್ಟೋ ಜನರು ಜೀವವನ್ನ ಕೂಡ ಕಳೆದುಕೊಂಡಿದ್ದಾರೆ. ಇದೀಗ ಅದೇ ರೀತಿಯಾಗಿ Shivamogga ದಲ್ಲಿಯೂ ಕೂಡ ಬಡ್ಡಿ ಅಂದ್ರೆ ಅಕ್ರಮವಾಗಿ ಬಡ್ಡಿ ದರವನ್ನ ನಡೆಸ್ತಾ ಇದ್ದು ಇದರಿಂದ ಒಂದಿಷ್ಟು ಜನರಿಗೆ ತೊಂದರೆಯಾಗಿರುವಂತಹ ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. Shivamogga ದ ಗೋಂದಿ ಚಟ್ನಳ್ಳಿ ಗ್ರಾಮದ ನಿವಾಸಿಯಾದ ರಘುನಾಥ್ ರಂಗನಾಥ್ ಅವರ ದೂರಿನ ಆಧಾರದ ಮೇಲೆ ಗ್ರಾಮದಲ್ಲಿ ಅಕ್ರಮ ಬಡ್ಡಿ ನಡೆಸ್ತಾ ಇದ್ದವರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನ ಕೈಗೊಳ್ಳಲಾಗಿದೆ ಎಂದು shivamogga ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ರಂಗನಾಥ್ ಅನ್ನುವರು ಎರಡು ವರ್ಷಗಳ ಹಿಂದೆ ಮನೆ ಕಟ್ಟೋದಕ್ಕೆ ಗ್ರಾಮದ ನಿವಾಸಿಗಳಾದ ಅನಿಲ್, ರಾಜಣ್ಣ, ಪ್ರಭಣ್ಣ, ವಿಜಯೇಂದ್ರ, ಪ್ರದೀಪ್ ಹಾಗೂ ಹಾಲೇಶ್ ಅನ್ನೋರಿಂದ ಶೇಕಡ ಮೂರು ಪರ್ಸೆಂಟ್ ರಷ್ಟು ಬಡ್ಡಿ ದರದಲ್ಲಿ ಸಾಲವನ್ನ ಪಡೆದಿದ್ರು. ಅದನ್ನ ಸಕಾಲದಲ್ಲಿ ತೀರಿಸೋದಕ್ಕೆ ಆಗಿಲ್ಲ. ಹಾಗಾಗಿ ಆ ವ್ಯಕ್ತಿಗಳು ಮನೆ ಮುಂದೆ ಬಂದು ಅಸಲು ಬಡ್ಡಿ ಕೊಡಬೇಕು ಅಂತ ಗಲಾಟೆ ಮಾಡಿದ್ದಾರೆ. ಈ ದೂರನ್ನ Shivamogga ದ ಪೊಲೀಸ್ ಇಲಾಖೆಗೆ ನೀಡಿದ್ದಾರೆ. Shivamogga ದ ಪೊಲೀಸ್ ಇಲಾಖೆಯವರು ಈ ಕುರಿತು ಕ್ರಮವನ್ನ ಕೈಗೊಂಡಿದ್ದಾರೆ. ಎಸ್ಪಿ ಮಿಥುನ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಕುರಿತು ಕ್ರಮವನ್ನ ಕೈಗೊಳ್ಳಲಾಗಿದ್ದು, ಮನೆ ಮೇಲೆ ದಾಳಿ ನಡೆಸಿದಂತ ಪೊಲೀಸರು ಇನ್ನೂರ ಹದಿನೇಳು ಸಹಿ ಇರುವಂತ ಚೆಕ್ಗಳನ್ನ, ಪ್ರಾಂಶರಿ ನೋಟ್ಗಳನ್ನ, ನಿವೇಶನ ಮತ್ತು ವಾಹನ ದಾಖಲಾತಿಗಳನ್ನ ವಶಪಡಿಸಿಕೊಂಡಿದ್ದಾರೆ. ಹಾಗಾಗಿ ನಿಮ್ಮ ಮನೆ ಸುತ್ತಮುತ್ತ ಯಾರಿದ್ರು ಈ ರೀತಿ ಬಡ್ಡಿ ವ್ಯವಹಾರವನ್ನ ಮಾಡಿಸ್ತಾ ಮಾಡ್ತಾ ಇದ್ರೆ ಅಂತವರ ವಿರುದ್ಧ ನೀವು ಪೊಲೀಸ್ ಇಲಾಖೆಗೆ ದೂರನ್ನ ಕೊಡಬಹುದು, ದೂರನ್ನ ಕೊಡಿ ಅಂತ ಪೊಲೀಸ್ ಇಲಾಖೆ ಕೇಳಿದೆ.